ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇದು ಸಂಡೇ ಲಾಗ್ ಆಗಿರುತ್ತೆ, ಭಾನುವಾರದ ದಿನದ ದಿನಚರಿ ಇದು. ಬನ್ನಿ, ಭಾನುವಾರ ಏನೇನು ಕೆಲಸ ಮಾಡಿದೆ ಅಂತ ಒಂದ್ಸರಿ ನೋಡ್ಕೊಂಬರೋಣ. ಬೆಳಗ್ಗೆ ಎದ್ದಿದ ತಕ್ಷಣವೇ ಮಾಮೂಲಿ ಮಳೆ ಬರುತ್ತಲ್ವ, ಡೈಲಿ ಗಲೀಜು ಅದೇ ಆಗಿರುತ್ತೆ. ಹಂಗಾಗಿ ನಾನು ಸಂಡೇನೂ ಸ್ವಲ್ಪ ತೊಳಿತೀನಿ ಬಾಗಿಲು. ಹಂಗಾಗಿ ಸ್ವಲ್ಪ ಹೊತ್ತು ಮೆಟ್ಲೆಲ್ಲ ತೊಳ್ಕೊಂಬಿಡೋಣ, ಮತ್ತು ಮಂಡೇ ಆಗೋದಿಲ್ಲಲ್ಲ ಮೆಟ್ಲೆಲ್ಲ ತೊಳೆಯೋದಕ್ಕೆ ಅಂದ್ಬಿಟ್ಟು ಮೆಟ್ಲೆಲ್ಲ ತೊಳ್ಕೊಂಡು ಬಂದೆ ಮೇಲ್ಗಡೆಯಿಂದ. ಮೆಟ್ಲೆಲ್ಲ ತೊಳ್ಕೊಬಂದು ಎಲ್ಲ ಈಚೆ ಎಲ್ಲ ತೊಳೆದು ಫಸ್ಟು ರಂಗೋಲಿ ಬಿಟ್ಬಿಟ್ಟು, ಸ್ವಲ್ಪ ಸಂಡೇ ಎದ್ದಿದ್ದು ಲೇಟೇ ಅಲ್ವಾ, ಚಪಾತಿಗೆಲ್ಲ ಕಲಸಿಟ್ಬಿಟ್ಟು ಬಂದಿದ್ದೆ, ಹೋಗಿ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು. ಚಪಾತಿ, ಬೀಟ್ರೂಟ್ ಪಲ್ಯ ಮತ್ತು ಬೆಂಡೆಕಾಯಿ ಪಲ್ಯ ಎರಡೂ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ಹಂಗಾಗಿ ಸ್ವಲ್ಪ ಬಾಗಿಲೆಲ್ಲ ತಲೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಬಾಗಿಲು ತೊಳೆದು ಬಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ನೋಡಿ, ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಬಿಟ್ಟು ನಾನು, ಸಾರಿ ರಂಗೋಲಿದು ಸ್ಕಿಟ್ ಆಗಿಬಿಟ್ಟಿದೆ, ಬೇಜಾರು ಮಾಡ್ಕೊಂಬಿಡಿ. ನೋಡಿ, ಬಂದು ಇದು ಚಪಾತಿನೂ ಮತ್ತು ಬೀಟ್ರೂಟ್ ಪಲ್ಯ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಹಂಗಾಗಿ ತಿಂಡಿ ತಿಂದುಬಿಟ್ಟು ಮತ್ತು ಮಾಮೂಲಿ ಕೆಲಸ ಇದ್ದೇ ಇರ್ತಾವಲ್ಲ ಮನೆಯಲ್ಲಿ, ಸಂಡೇ ಅಂದಮೇಲೆ ಸಿಕ್ಕಾಪಟ್ಟೆ ಕೆಲಸ ಇರ್ತವೆ. ಹಂಗಾಗಿ ಸ್ವಲ್ಪ ಅವರೆಕಾಳು ತೊಗೊಬಂದಿದ್ದೆ ಹಿಂದಿನ ದಿನವೇ, ಅದನ್ನು ಎಳೆದೆಲ್ಲ ತೆಗೆದುಬಿಟ್ಟು ಟೊಮೊಟೊ ಬಾತ್ ಮಾಡಿದ್ದೆ. ಸ್ವಲ್ಪ ಬಲ್ತಿರೋದಿತ್ತಲ್ಲ, ಅದನ್ನು ತೆಗೆದುಬಿಟ್ಟು ಸ್ವಲ್ಪ ನೆನೆಸಿದ್ದೆ, ಅದನ್ನು ಇದುಕ್ತಾ ಇದ್ದೀನಿ ನೋಡಿ. ಆಲೆ ಬಾಕ್ಸ್ಗಳೆಲ್ಲ ತೊಳೆದು ರೆಡಿ ಇಟ್ಟಿದ್ದೆ, ಸ್ವಲ್ಪ ಹಿಟ್ಟೆಲ್ಲ ಖಾಲಿ ಆಗಿಬಿಟ್ಟಿದ್ವು, ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಹಂಗಾಗಿ ಎಲ್ಲ ಬಾಕ್ಸೆಲ್ಲ ಇದ್ವಲ್ಲ, ಅದನ್ನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಹಿಟ್ಟು ಹಾಕ್ಸಿದ ತಕ್ಷಣ ಮತ್ತೆ ಬಾಕ್ಸಿಗೆ ತುಂಬ್ಕೊಳ್ಳೋಕೆ ಸರಿ ಆಗುತ್ತಲ್ಲ ಅಂತೇಳ್ಬಿಟ್ಟು ಬಾಕ್ಸ್ ತೊಳೆದು ಆಮೇಲೆ ಅವರೆಕಾಳೆಲ್ಲ ಇದಕ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ. ರೆಡಿ ಮಾಡಿಬಿಟ್ಟು ಮತ್ತು ನಮ್ಮ ಮನೆಯವ್ರು ಎಳ್ಳಿಕಾಯಿ ತೊಗೊಬಂದಿದ್ರು, ಆ ಫ್ರೆಂಡ್ ಕೊಟ್ಟಿದ್ರು ಅಂತ. ತುಂಬ ದಿನದಿಂದ ಹೇಳ್ತಾಯಿದ್ದೆ ಎಳ್ಳಿಕಾಯಿ ಉಪ್ಪಿನಕಾಯಿ ಹಾಕಬೇಕು ತೊಗೊಬನ್ನಿ ಅಂತ. ಹಂಗಾಗಿ ಅವರು ಸುಮಾರು ಎಳ್ಳಿಕಾಯಿ ಕೊಟ್ಟು ಕಳಿಸಿದ್ರು ಫ್ರೆಂಡ್ ಮನೆಯಿಂದ. ಅದಕ್ಕೆ ನಾನು ಅದರಲ್ಲಿ ಸ್ವಲ್ಪ ಚೆನ್ನಾಗಿರೋವೆಲ್ಲ ಆರಿಸ್ಕೊಂಡು ಉಪ್ಪಿನಕಾಯಿ ಹಾಕೋಣ, ಮಿಕ್ದವು ಚಿತ್ರಾನ್ನಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ತೊಗೋತಾ ಇದ್ದೀನಿ ನೋಡಿ. ನಿಜವಾಗ್ಲೂ ಎಳ್ಳಿಕಾಯಿ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು. ಹಂಗಾಗಿ ಎಲ್ಲನೂ ಸ್ವಲ್ಪ ತೊಳೆದು ಇಟ್ಬಿಟ್ಟು ಒಂದು ಸ್ವಲ್ಪ ತೊಳೆದು ಒಣಗಿಸ್ಬಿಟ್ರೆ, ಆರಿಸಿದ್ರೆ ಬಟ್ಟೆಲಿ ಒರೆಸ್ಬಿಟ್ಟು ಆಮೇಲೆ ಎಳ್ಳಿಕಾಯಿ ಉಪ್ಪಿನಕಾಯಿ ಹಾಕೋಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮತ್ತೆ ಅದೆಲ್ಲ ನೀರಿದ್ದರೆ ಉಪ್ಪಿನಕಾಯಿ ಬೇಗ ಕೆಟ್ಟೋಗ್ಬಿಡುತ್ತೆ. ಹಂಗಾಗಿ ನಾನು ಸ್ವಲ್ಪ ಎಲ್ಲ ಚೆನ್ನಾಗಿ ತೊಳಿತೀನಿ ಫಸ್ಟು ಮೇಲ್ಗಡೆ, ಯಾಕಂದರೆ ಧೂಳು ಇದ್ದೇ ಇರುತ್ತಲ್ವ, ಹಂಗಾಗಿ ಎಲ್ಲ ಚೆನ್ನಾಗಿ ತೊಳಿತೀನಿ ಮೇಲ್ಗಡೆದೆಲ್ಲ. ತೊಳೆದ್ಬಿಟ್ಟು ಅದನ್ನು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಒಂದು ಇದರಲ್ಲಿ ಇಟ್ಟಿರ್ತೀನಿ. ಅದು ಸ್ವಲ್ಪ ಎಲ್ಲ ಇದಾದಮೇಲೆ ಸಂಜೆ ಹಂಗೆ ಹಚ್ಬಿಟ್ಟು ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಉಪ್ಪಿನಕಾಯಿದು ನಾನು ಇನ್ನೊಂದು ದಿನ ಲಾಗಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಎಳ್ಳಿಕಾಯಿ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಆಚೆ ಬೇರೆ ಹೋಗಬೇಕಿತ್ತು. ನಮ್ಮದು ಫಿಲ್ಟರ್ ಸ್ವಲ್ಪ ಹಾಳಾಗಿತ್ತು, ಹ್ಯಾವೆಲ್ಸ್ದು ವಾಟರ್ ಫಿಲ್ಟರು. ಹಂಗಾಗಿ ಅದು ಪೈಯಲ್ಲಿ ತೊಗೊಂಡಿದ್ದು, ಅಲ್ಲಿ ಇನ್ನೂ ವಾರಂಟಿ ಇತ್ತು. ಅದಕ್ಕೆ ಅಲ್ಲಿ ಹೋಗಿ ಸ್ವಲ್ಪ ಅವ್ರಿಗೆ ಹೇಳ್ಬಿಟ್ಟು ಬರೋಣ ಅಂತ ಹೋದ್ವಿ ನಾನು ನಮ್ಮ ಮನೆ ಇಬ್ಬರೂ. ನೋಡಿ, ಇದು ಪೈ. ಯಾಕಂದರೆ ನಾವೇನೇ ಐಟಮ್ಸ್ ಹೋಮ್ ಅಪ್ಲಯನ್ಸ್ ತೊಗೊಂಡ್ರು ಪೈಯಲ್ಲೇ ತೊಗೊಳ್ಳೋದು ಫ್ರೆಂಡ್ಸ್ ನಾವು. ಯಾಕಂದರೆ ಐಟಮು ಚೆನ್ನಾಗಿರುತ್ತೆ ಮತ್ತು ವಾರಂಟಿನೂ ಇರುತ್ತೆ ನಮ್ಗೆ, ಯಾವಾಗ ಎಲ್ಲ ಕಡೆಯೂ ಇರುತ್ತಲ್ಲ ಪೈ, ಏನು ಪ್ರಾಬ್ಲಮ್ ಆದರೂ ಬೇಗ ರೆಸ್ಪಾನ್ಸ್ ಮಾಡ್ತಾರೆ. ಹಂಗಾಗಿ ಪೈಯಲ್ಲೇ ತೊಗೋತೀವಿ ನಾವು. ಹಂಗಾಗಿ ವಾರಂಟಿ ಕಾರ್ಡ್ ತೊಗೊಂಡು ಮೇಲ್ಗಡೆ ಹೋದೆ. ಮೇಲ್ಗಡೆ ಹೋಗಿ ಸುಮಾರು ಸ್ವಲ್ಪ ಐಟಮು ನೋಡೋಣ ಅಂತಲೇ ಹೋದೆ ಫ್ರೆಂಡ್ಸ್. ಸ್ವಲ್ಪ ಐಟಮ್ ತೊಗೊಂಡಿದ್ದೀನಿ, ಇನ್ನೊಂದು ಲಾಗಲ್ಲಿ ಶೇರ್ ಮಾಡ್ಕೋತೀನಿ ಏನೇನು ತೊಗೊಂಡೆ ಅಂತ. ಮಿಕ್ಸಿ ಸ್ವಲ್ಪ ಹಳೇದಾಗಿತ್ತು, ಹಂಗಾಗಿ ತೊಗೊಳ್ಳೋಣ ಅಂತ ಹೋದೆ. ಬಟ್ ಮಿಕ್ಸಿ ಏನು ತೊಗೊಳ್ಳಿಲ್ಲ. ನೆಕ್ಸ್ಟು ಇನ್ನೊಂದು ದಿನ ಬರೋಣ ಅಂದ್ಕೊಂಡು ಬಂದ್ವಿ. ಅದು ಅವ್ರಿಗೆ ಹೇಳ್ಬಿಟ್ಟು ನಾಳೆ ಕಳಿಸ್ತೀವಿ ಮೇಡಮ್ ಮನೆ ಹತ್ರ, ಅದೇನು ಪ್ರಾಬ್ಲಮ್ ಚೆಕ್ ಮಾಡ್ತಾರೆ ಅಂತ ಹೇಳಿದ್ರು ಅವರು. ಹಾಗಾಗಿ ಸ್ವಲ್ಪ ಏನೇನು ಐಟಮ್ಸ್ ಇದೆ ನೋಡ್ಕೊಂಬರೋಣ ಅಂತ ನೋಡ್ತಾ ಇದ್ದೀವಿ ನಾವು. ಇದು ಪ್ರೀತಿ ಮಿಕ್ಸಿ ಇದನ್ನು ತೊಗೋಬೇಕು ಅಂದ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ತೊಗೊಂಡಾಗ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸುಮಾರು ಎಲ್ಲ ಹೋಮ್ ಐಟಮ್ಸ್ ಎಲ್ಲನೂ ಇದೆ ಫ್ರೆಂಡ್ಸ್. ನಮಗೆ ಗೃಹೋಪಯೋಗಿ ವಸ್ತುಗಳು ಏನೇನು ಬೇಕೋ ಪ್ರತಿಯೊಂದು ಇದೆ. ಒಂದು ಬಾಕ್ಸಿಂದ ಹಿಡಿದು ಸ್ಪೂನಿಂದ ಹಿಡಿದು ಪ್ರತಿಯೊಂದು ಎಲ್ಲ ಐಟಮ್ಸು ಇದೆ. ನಾನು ಯಾವಾಗ ಹೋದ್ರೂ ಅದೆಲ್ಲ ನನಗೆ ಅಭ್ಯಾಸ, ಅಲ್ಲೇ ಒಂದ್ಸರಿ ನೋಡ್ಕೊಂಡು ಹೋಗೋದು. ಅದು ಗೊತ್ತಲ್ಲ, ಹೆಣ್ಮಕ್ಳಿಗೆ ಯಾವ್ದು ನೋಡಿದ್ರೂ ಸಮಾಧಾನನೇ ಆಗಲ್ಲ ನೋಡಿ. ಹಂಗಾಗಿ ಎಲ್ಲ ನೋಡಿ ತವಾಗಳು ತೊಗೋಬೇಕು. ಬಟ್ ಏನು ಗೊತ್ತಾ, ಇವಾಗ ಸುಮಾರು ತವಾ ಇದೆ ಅದು, ಬಟ್ ಐರನ್ ತವಾ ತೊಗೋಬೇಕು ಅಂತ ತುಂಬ ಇಷ್ಟ ಇದೆ ನನಗೆ. 2000 ರೂಪಾಯಿ ಹೇಳಿದ್ರು. ಅದಕ್ಕೆ ಇನ್ನೊಂದು ದಿನ ಬರೋಣ ಅಂದ್ಕೊಂಡೆ. ನಮ್ಮ ಮನೆಯವ್ರು ತಗೋ ಅಂತ ಹೇಳಿದ್ರು, ಐರನ್ ತವಾ ತೊಗೊಂಡೆ. ಬಟ್ ಅದನ್ನು ಇನ್ನೊಂದು ಸರಿ ಇನ್ನೊಂದು ಲಾಗಲ್ಲಿ ತೋರಿಸ್ತೀನಿ ನಿಮಗೆ. 1800 ಡಿಸ್ಕೌಂಟ್ ಹೋಗಿ ಅಂತ ಹೇಳಿದ್ರು. ಐರನ್ ತವ ನಿಜವಾಗ್ಲೂ ಚೆನ್ನಾಗಿರುತ್ತೆ ದೋಸೆಗೆಲ್ಲ. ಮೊದಲೆಲ್ಲ ಐರನ್ ತವಾದಲ್ಲೇ ಅಲ್ವಾ ಹಾಕ್ತಾ ಇದ್ದಂತೆ. ನಮ್ಮಮ್ಮನ ಮನೇಲಿ ಇವಾಗಲೂ ಇದೆ ಐರನ್ ತವ, ಹಳೇದು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಐಟಮ್ಸ್ ತೊಗೊಂಡು ಬಂದ್ವಿ ನಾವು. ಬಂದ್ವಿ ನೋಡಿ, ನಮ್ಮ ನೆಲಮಂಗ್ಲದಲ್ಲಿ ಎಲ್ಲರೂ ಕೇಳ್ತಾ ಇರ್ತಾರಲ್ಲ ಆಗಲೇ ಅವರೆಕಾಯಿ ಎಲ್ಲಿ ಸಿಗುತ್ತೆ ನಿಮಗೆ ಅಂತ. ನಮ್ಮ ನೆಲಮಂಗ್ಲದಲ್ಲಿ ನೀವು ಯಾವಾಗ ಹೋದರೂ 24 ಅವರ್ ಅವರೆಕಾಯಿ ಇದ್ದೇ ಇರುತ್ತೆ ಫ್ರೆಂಡ್ಸ್. ವರ್ಷ ಪೂರ್ತಿ ಇರುತ್ತೆ. ಒಂದು ಅಣ್ಣ ಇದ್ದಾರೆ, ಅವ್ರು ಯಾವಾಗೂ ಅವರೆಕಾಯಿ ಮತ್ತು ಅಲಸಂದೆಕಾಯಿ ತಂದೇ ತರ್ತಾರೆ. ಅಲಸಂದೆಕಾಯಿ ಇಲ್ಲಾಂದರೆ ಅವರೆಕಾಯಿ ಎನಿ ಟೈಮ್ ಇದ್ದೇ ಇರುತ್ತೆ. ನಾನು ಅವರೆಕಾಯಿ ಮತ್ತು ಅಲಸಂದೆಕಾಯಿ ತೊಗೊಂಡೆ, ಬಸ್ಸಾರು ಮಾಡೋಣ ಸಂಜೆಗೆ ಅಂತ. ಅಲಸಂದೆಕಾಯಿ ತೊಗೊಂಡು ನೋಡಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಕೊತ್ತಂಬರಿ ಸೊಪ್ಪು ಏನು ರೇಟ್ ಆಗಿದೆ ಫ್ರೆಂಡ್ಸ್, 50 ರೂಪಾಯಿ ಒಂದು ಕಟ್ಟಂತೆ. ಏನು ಮಾಡೋದು, ಬೇಕೇ ಬೇಕಲ್ಲ, ಹಾಗಾಗಿ ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡೆ. ಮತ್ತು ನೋಡಿ ಮೆಂತ್ಯ ಎಷ್ಟು ಫ್ರೆಶ್ ಅಂದರೆ ಸೊಪ್ಪು ತುಂಬ ಫ್ರೆಶ್ ಆಗಿರುತ್ತೆ. ಎಲ್ಲ ಫ್ರೆಶ್ಶು, ಎಲ್ಲ ಸೊಪ್ಪು ಫ್ರೆಶ್ ಆಗಿತ್ತು. ನಾನು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಪಾಲಕು, ಒಂದು ಮೆಂತ್ಯ ತೊಗೊಂಡು ಬಂದೆ. ಪಾಲಕ್ಕೆಲ್ಲ 25 ರುಪೀಸು, ಮೆಂತ್ಯ ಮಾತ್ರ 40, ಮತ್ತು ಕೊತ್ತಂಬರಿ ಸೊಪ್ಪು 40, 50 ಈ ಥರ ಇತ್ತು. ಪಾಲಕ್ ಮಾತ್ರ 25 ಹೇಳಿದ್ರು. ಹಾಗಾಗಿ ಒಂದು ಕಟ್ಟು ಮೆಂತ್ಯ, ಪಾಲಕ್ಕು ಮತ್ತು ಕೊತ್ತಂಬರಿ ಸೊಪ್ಪು ಮೂರೂ ತೊಗೊಂಡು ಬಂದೆ. ಬರೋ ಅಷ್ಟೊತ್ತಿಗೆ ಆಲೇ ಟೈಮ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್, ಅಂದರೆ 7 ಗಂಟೆ ಆಗಿಬಿಟ್ಟಿತ್ತು. ಬಂದು ಸ್ವಲ್ಪ ನಮ್ಮ ಮನೇಲಿ ಟೀ ಮಾಡಿಕೊಟ್ಟು ನಾನು ಟೀ ಕುಡಿದು ನೋಡಿ ಅಷ್ಟೊತ್ತಿಗೆ ಅಲಸಂದೆಕಾಯಿ ಎಲ್ಲ ಬಿಡಿಸ್ಕೊಂಡೆ. ಲೇಟ್ ಆಗೇ ಹೋಗ್ಬಿಟ್ಟಿತ್ತು. ಸ್ವಲ್ಪ ನುಗ್ಗೆ ಸೊಪ್ಪಿತ್ತು, ಹಾಗಾಗಿ ನುಗ್ಗೆ ಸೊಪ್ಪು ಅದು ಹೇಳಿದ್ನಲ್ಲ ಎಳ್ಳಿಕಾಯಿ ಕಟ್ಟು ಕಳಿಸಿದ್ರು ಅಂತ, ಅವರೇ ನುಗ್ಗೆ ಸೊಪ್ಪನ್ನು ಕಟ್ಟು ಕಳಿಸಿದ್ರು ನಮ್ಮ ಫ್ರೆಂಡ್ ಅವರು. ಹಾಗಾಗಿ ಸ್ವಲ್ಪ ಬಿಟ್ಟು ಕ್ಲೀನ್ ಮಾಡಿ ಇಟ್ಟಿದ್ದೆ ನುಗ್ಗೆ ಸೊಪ್ಪನ್ನ, ಸ್ವಲ್ಪನೇ ಇತ್ತು. ಆಮೇಲೆ ಅಲಸಂದೆ ಕಾಳು ಅವಾಗ ತಾನೇ ತೊಗೊಬಂದಿದ್ದೆಲ್ಲ ಫ್ರೆಶ್ ಆಗಿತ್ತು, ಮಾಡಿಬಿಡೋಣ ಇವಾಗಲೇ ಅಂತೇಳ್ಬಿಟ್ಟು ಬಿಡಿಸ್ದೆ. ಅಲಸಂದೆ ಕಾಳು ಬಿಡಿಸ್ಬಿಟ್ಟು ಮತ್ತೇನು ಗೊತ್ತಾ, ನಮ್ಮ ಮನೇಲಿ ನಾನು ಒಬ್ಬಳೇ ಬಿಡಿಸ್ಬೇಕು, ನನ್ನ ಮಗ ನಮ್ಮ ಮನೇಲಿ ಇಬ್ಬರು ಕೈ ಹಾಕೋದಿಲ್ಲ ಕಾಳು ಬಿಡ್ಸೋದಕ್ಕೆ ಮಾತ್ರ, ನಾನೇ ಬಿಡಿಸ್ಬೇಕು. ಹಂಗಾಗಿ ಸ್ವಲ್ಪ ಲೇಟಾಯಿತು. ಕಾಳೆಲ್ಲ ಬಿಡಿಸ್ಕೊಂಡು ಆತ ಫ್ರೆಶ್ ಆಗಿರುತ್ತೆ ಮಾಡಿಬಿಡೋಣ ಇವಾಗಲೇ ಅಂತೇಳ್ಬಿಟ್ಟು ಕಾಳೆಲ್ಲ ಸ್ವಲ್ಪ ತೊಳೆದಿದ್ದೀನಿ. ನೀರು ಇಟ್ಟಿದ್ದೀನಿ ಕುದಿಯೋದಕ್ಕೆ. ನೋಡಿ ನೀರು ಆಲೆ ಜಾಸ್ತಿ ಮಳ್ತಾ ಇದೆ, ಅಂದರೆ ತುಂಬ ಬಿಸಿಯಾಗಿಬಿಟ್ಟಿದೆ ನೀರು, ಕುದೀತಾ ಇದೆ. ಅಂದರೆ ಕಾಳು ಬೇಗನೆ ಬೆಂದ್ಬಿಡುತ್ತೆ ಈ ಥರ ಕುದಿಯೋ ನೀರಿಗೆ ಹಾಕಿದ್ರೆ. ಒಂದು 5 ನಿಮಿಷನೂ ಆಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬೆಂದೋಗ್ಬಿಡುತ್ತೆ, ಕುದೀತಾ ಇರುತ್ತಲ್ವ ನೀರು, ಹಾಗಾಗಿ ಬೇಗ ಬೆಂದ್ಬಿಡುತ್ತೆ. ಹಾಗಾಗಿ ನಾನು ಕಾಳು ಹಾಕ್ಬಿಟ್ಟು ಮತ್ತು ಸ್ವಲ್ಪ ಕಾಳು ಚೆನ್ನಾಗಿ ಕುದಿಸ್ಕೋತೀನಿ ಒಂದು 5 ನಿಮಿಷ, ಆಮೇಲೆ ಸೊಪ್ಪು ಹಾಕ್ತೀನಿ ನಾನು. ಹಾಗಾಗಿ ನೋಡಿ ಇವಾಗ ಕಾಳು ಬೆಂದಿದೆ ಆಲ್ಮೋಸ್ಟು, ನೋಡಿ ನೋಡ್ತಾ ಇರ್ಬೋದು ನೀವು.
ಅದನ್ನು ಸ್ವಲ್ಪ ಬಸ್ಸಾರಿಗೆ ರುಬ್ಬಕ್ಕೆ ತಗೊತೀವಲ್ವ ಕಾಳು, ನುಗ್ಗೆ ಸೊಪ್ಪು ಹಾಕಿದ್ಮೇಲೆ ತೊಗೊಳಕ್ಕಾಗಲ್ಲ. ಯಾಕಂದರೆ ನುಗ್ಗೆ ಸೊಪ್ಪನ್ನ ರುಬ್ಬಾದರೆ ಸಾರು ಕಹಿ ಬಂದುಬಿಡುತ್ತೆ. ಇಲ್ಲ ಅಂದರೆ ಹಾಗೆ ಮಾಡಿದ್ರೆ ನುಗ್ಗೆ ಸೊಪ್ಪು ತಿಂದ್ರಷ್ಟೇ ಇದು ನುಗ್ಗೆ ಸೊಪ್ಪು ಬಸ್ಸಾರು ಅಂತ ಗೊತ್ತಾಗೋದು ಫ್ರೆಂಡ್ಸ್. ಇಲ್ಲಾಂದರೆ ಒಂದು ಸ್ವಲ್ಪನೂ ಗೊತ್ತಾಗಲ್ಲ. ಒಂಚೂರು ಕನೆ ಆಗಲಿ ಕಹಿ ಆಗಲಿ ಏನೂ ಆಗಲ್ಲ ಫ್ರೆಂಡ್ಸ್, ಅಷ್ಟು ಸೂಪರಾಗಿರುತ್ತೆ. ಯಾವುದೇ ಕಾರಣಕ್ಕೂ ನುಗ್ಗೆ ಸೊಪ್ಪು ಹಾಕಿ ರುಬ್ಬಾರ್ದು. ಅದಕ್ಕೂ ಮುಂಚೆನೇ ಸ್ವಲ್ಪ ಕಾಳಾಗಲಿ ಬೇಳೆ ಆಗಲಿ ಬೇಯಿಸಿರ್ತೀವಲ್ವ, ಅದನ್ನು ತೆಗೆದು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟು ಆಮೇಲೆ ಸೊಪ್ಪು ಹಾಕಬೇಕು. ಸೊಪ್ಪು ಹಾಕ್ಬಿಟ್ಟು ಒಂದು 5 ನಿಮಿಷ ಅದೇನು ಗೊತ್ತಾ, ಸ್ವಲ್ಪ ಮುಚ್ಕೊಂಡು ಪ್ಲೇಟ್ ಮುಚ್ಚಿ ಬೇಯಿಸಬಾರ್ದು ನುಗ್ಗೆ ಸೊಪ್ಪು ಯಾವಾಗಲೂ ಅಷ್ಟೇ. ಸ್ವಲ್ಪ ಇದಾದಂಗೆ ಬೇಯಿಸಬೇಕು, ತೆಗ್ದೇನೆ ಪ್ಲೇಟ್ ತೆಗೆದೇ ಬೇಯಿಸಬೇಕು. ನೋಡಿ, ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಕಾಳು ಬೇಯಿಸೋಕೆ ಏನು ಉಪ್ಪು ಹಾಕಿರಲಿಲ್ಲ ನಾನು, ಒಂದೇ ಸಮರಿ ನುಗ್ಗೆ ಸೊಪ್ಪು ಹಾಕ್ದಾಗ ಹಾಕೋಣ ಅಂದ್ಬಿಟ್ಟು ಸುಮ್ಮನಾಗಿದೆ. ಹಂಗಾಗಿ ಇವಾಗ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು ನೋಡಿ, ನುಗ್ಗೆ ಸೊಪ್ಪು ಸ್ವಲ್ಪನೇ ಇತ್ತು. ಕಾಳು ನಮ್ಮ 3 ಜನಕ್ಕೆ ಎಷ್ಟು ಬೇಕು ಸಾಕಾಗೋದು. ನನ್ನ ಮಗ ನುಗ್ಗೆ ಸೊಪ್ಪು ತಿನ್ನಲ್ಲ, ಅದ್ರಲ್ಲಿ ಕಾಳು ಮಾತ್ರ ಆಯ್ಕೊಂಡು ತಿಂತಾನೆ, ನುಗ್ಗೆ ಸೊಪ್ಪು ನಮಗೆ ಕೊಡ್ತಾನೆ, ನುಗ್ಗೆ ಸೊಪ್ಪು ತಿನ್ನಲ್ಲ ಅವನು. ಹಂಗಾಗಿ ನೋಡಿ, ಮಾಮೂಲಿ ಖಾರಕ್ಕೆ ಎಲ್ಲರಿಗೂ ಗೊತ್ತಿರುತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಅದನ್ನೇನು ಇದರಲ್ಲಿ ತೋರಿಸಿಲ್ಲ, ನಾನು ಕ್ಯಾಶುಯಲಾಗಿ ತೋರಿಸಿದ್ದೀನಿ ಅಷ್ಟೇ. ಖಾರಕ್ಕೆ ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್, ನಾನು ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ, ಹುಣಸೆಹಣ್ಣು ಮತ್ತು ಧನಿಯಾ ಪುಡಿ ಸ್ವಲ್ಪ, ಮತ್ತು ಇದು ಗೊತ್ತಲ್ಲ ನಿಮಗೆ ಏನು ಹೇಳಿ, ಕಾಳು ತಕ್ಕೊಂಡಿದ್ನಲ್ಲ ಇದರಲ್ಲಿ ಬೇಯ್ದಿರೋದು, ಆ ಕಾಳು ಹಾಕ್ಕೊತೀನಿ ಅಷ್ಟೇ. ಹಾಕ್ಕೊಂಬಿಟ್ಟು ಅದನ್ನು ಒಂದು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇವಾಗ ರುಬ್ಕೊಂಡು ಬಂದಾದಮೇಲೆ ಅಷ್ಟೊತ್ತಿಗೆ ನಾನು ತಪ್ಪಲೆ ಇಟ್ಟಿದ್ದೆ ಇದಕ್ಕೆ ಒಗ್ಗರಣೆಗೆ ಅಂತೇಳ್ಬಿಟ್ಟು ಆಯಿಲ್ ಹಾಕ್ಬಿಟ್ಟು ಇಟ್ಟಿದ್ದೀನಿ ನೋಡಿ. ಅದಕ್ಕೆ ಇವಾಗ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದು ಸ್ವಲ್ಪ ಸಾಸಿವೆ ಜೀರಿಗೆ ಚಟಪಟ ಅನ್ನಲಿ ಅನ್ನೋಷ್ಟೊತ್ತಿಗೆ ಬೆಳ್ಳುಳ್ಳಿ ಸ್ವಲ್ಪ ಪೀಸ್ ಮಾಡಿ ಇಟ್ಕೊಂಡಿದ್ದೆ ಜಜ್ಜಿ, ಒಂದು ಮೂರಷ್ಟು ಬೆಳ್ಳುಳ್ಳಿನ ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಯಾವಾಗಲೂ ಇದೆ ಸಿಡಿತಾನೇ ಇರುತ್ತೆ ಫ್ರೆಂಡ್ಸ್. ಅಂದರೆ ಈಗ ಒಗ್ಗರಣೆಗೆ ಹಾಕಿಲ್ಲ ಅಂದರೆ ಅದು ಟೇಸ್ಟೇ ಬರೋದಿಲ್ಲ, ಹಂಗಾಗಿ ಪರವಾಗಿಲ್ಲ ಅಂತೇಳ್ಬಿಟ್ಟು ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕಿದೆ. ಹಾಕ್ಬಿಟ್ಟು ಸ್ವಲ್ಪ ಅದು ಚೆನ್ನಾಗಿದ್ದಾದಮೇಲೆ ಅದಕ್ಕೆ ಖಾರ ರುಬ್ಬಿದ್ನಲ್ಲ ಅದನ್ನು ಹಾಕ್ಬಿಟ್ಟು ನೋಡಿ, ಮತ್ತು ಖಾರ ರುಬ್ಬಿದ್ದು ಹಾಕ್ಬಿಟ್ಟು ಸ್ವಲ್ಪ ಚೆಲ್ಬಿಡ್ತು ಫ್ರೆಂಡ್ಸ್ ಖಾರ, ಅದನ್ನು ತೋರಿಸ್ಲಿಲ್ಲ ನಿಮಗೆ, ಹಂಗಾಗಿ ಸ್ವಲ್ಪ ಚೆಲ್ತು. ಅದನ್ನೆಲ್ಲ ಮತ್ತೆ ಕ್ಲೀನ್ ಮಾಡ್ಕೊಂಡು ಹಾಕ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಚೆಲ್ತು ಸೈಡಿಗೆ ನೋಡಿ, ಮೇಲ್ಗಡೆ ತಪ್ಪಲೆ ಮೇಲೆ ಇದೆಯಲ್ವ ಅದೇ ಸ್ವಲ್ಪ ಸೈಡ್ ಚೆಲ್ತು ನೋಡಿ. ಇದು ಬಸ್ತಿಟ್ಕೊಂಡಿದ್ನಲ್ವ ನೀರು, ಅದು ನೀರು ಹಾಕ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದಕ್ಕೆ ನಮಗೆ ನೀರು ಬೇಕಂದರೆ ನಾವು ಆ್ಯಡ್ ಮಾಡ್ಕೋಬೋದು. ಬಟ್ ಬೇರೆ ಸಪ್ರೇಟ್ ನೀರು ಹಾಕಿದ್ರೆ ಅಷ್ಟು ಚೆನ್ನಾಗಲ್ಲ ಬಸ್ಸಾರು. ನಾವು ಯಾವುದು ನೀರು ಬೇಯಿಸಿಕ್ಕಿರ್ತೀವೋ ಅದನ್ನು ಹಾಕಿದ್ರೆ ನಿಜವಾಗ್ಲೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನೋಡಿ. ಹಾಗಾಗಿ ನಾನು ಇನ್ನು ಸ್ವಲ್ಪ ನೋಡಿಬಿಟ್ಟು ಉಪ್ಪು ಬೇಕಾ ಅಂತೇಳ್ಬಿಟ್ಟು ನೋಡಿ ಹಾಕ್ಕೊಂಡೆ. ಸ್ವಲ್ಪ ಬೇಕಿತ್ತು, ಕಾಳು ಬೇಕು ಹಾಕಿದ್ನಲ್ಲ, ಕಾಳು ಸೊಪ್ಪು ಬೇಕಾ, ಅದಕ್ಕೆ ಸ್ವಲ್ಪ ಕರೆಕ್ಟಾಗಿ ಆಗಿತ್ತು. ಇದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊತೀವಲ್ವ ನೀರು, ಹಂಗಾಗಿ ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿದೆ ನಾನು ಸಾಲ್ಟ್ ಮಿಕ್ಸ್ ಮಾಡಿಬಿಟ್ಟು ಇದನ್ನೊಂದು ಕುದಿ ಕುದಿಸ್ಬಿಡೋಣ, ಸಾಕಷ್ಟೊತ್ತಿಗೆ ಸಾಂಬಾರಾಗುತ್ತೆ. ಹತ್ತು ಕಡೆ ಸಾಂಬಾರು ಕುದಿಗೆ ಇಟ್ಟಿದ್ದೆ, ಒಂದು ಕಡೆಗೆ ರೈಸ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಕಾಳು ಒಗ್ಗರಣೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಹಚ್ಕೊಂಡಿದ್ದೀನಿ. ಕಾಳು ಒಗ್ಗರಣೆಗೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ, ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಯಾಕಂದರೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ನಲ್ಲ ನೋಡಿ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಒಂದು ಕಡೆ ಸಾಂಬಾರು ಕುದೀತಾ ಇದೆ. ಇವಾಗ ನೋಡಿ, ಇದು ಅನ್ನಕ್ಕೆ ಕ್ಲೋಸ್ ಮಾಡಬೇಕು, ಲಿಡ್ ಕ್ಲೋಸ್ ಮಾಡಿ ಅನ್ನ ಆಗುತ್ತೆ ನೋಡಿ. ಸಾಂಬಾರು ಕುದೀತಾ ಇದೆ ಇವಾಗ.
ಸಾಂಬಾರು ಕುದ್ದಿದ ತಕ್ಷಣ ಈ ಕಡೆ ತೆಗೆದಿಟ್ಬಿಟ್ಟು ಮಧ್ಯದಲ್ಲಿ ಸಾಂಬಾರು ಅನ್ನಕ್ಕೆ ಇಟ್ಟಿದ್ದೀನಿ, ಆ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಮಧ್ಯದಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ. ಹಾಗಾಗಿ ಇದು ಸಾಂಬಾರು ತೆಗೆದಿಟ್ಬಿಟ್ಟು ಇಲ್ಲಿ ಒಗ್ಗರಣೆ ಮಾಡ್ಕೊಂಬಿಡೋಣ, ಅಷ್ಟೊತ್ತಿಗೆ ಮುದ್ದೆಯೂ ಆಗುತ್ತೆ ಅನ್ನನೂ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಸಾಂಬಾರು ಈ ಥರ ಆಗಿದೆ. ನಿಜವಾಗ್ಲೂ ನುಗ್ಗೆ ಸೊಪ್ಪು ಸಾಂಬಾರು ಸಖತ್ತಾಗಿರುತ್ತೆ. ಯಾಕಂದರೆ ಅದು ಹೇಳಿದ್ನಲ್ಲ, ನುಗ್ಗೆ ಸೊಪ್ಪು ತಿಂದರೆ ಅಷ್ಟೇ ಸೊಪ್ಪು ನುಗ್ಗೆ ಸೊಪ್ಪಿನ ಸಾಂಬಾರು ಅಂತ ಗೊತ್ತಾಗೋದಿಲ್ಲ. ಅಂದರೆ ಸ್ವಲ್ಪ ಏನು ಸಾಂಬಾರು ಅಂತಲೇ ಕೇಳ್ತಾರೆ ಮನೇಲಿ ಸೊಪ್ಪು ಕೊಡೋವರೆಗೂ ತಿನ್ನೋದಕ್ಕೆ. ಅಷ್ಟೇ ಚೆನ್ನಾಗಿ, ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ ಫ್ರೆಂಡ್ಸ್, ಆ ಥರನೇ ಚೆನ್ನಾಗಿರುತ್ತೆ. ಅಂದರೆ ಸೊಪ್ಪು ಹಾಕಿ ರುಬ್ಬಾರ್ದು, ಮಾಮೂಲಿ ಬರೀ ಕಾಳು ಇಲ್ಲ ಬೇಳೆ ರುಬ್ಬಿದ್ರೆ ನಿಜವಾಗ್ಲೂ ಸೂಪರಾಗಿರುತ್ತೆ. ನಾವೇನು ಬೇಯಿಸ್ಕೊಂಡಿರ್ತೀವೋ ಅದನ್ನು ಸೊಪ್ಪು ಮುಂಚೆನೇ ತೆಗೆದಿಟ್ಕೊಂಬಿಟ್ರೆ ಬೇಳೆಕಾಳು ಅವಾಗ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ಕಡೆ ಒಗ್ಗರಣೆಗೆ ಇಟ್ಟಿದ್ದೀನಿ ಕಾಳಿಗೆ. ಇವಾಗ ಒಗ್ಗರಣೆ ಸಾಸಿವೆ ಜೀರಿಗೆ ಹಾಕ್ಬಿಟ್ಟಿದ್ದೀನಿ. ಕರ್ಬೇವಿನ ಸೊಪ್ಪು ಆಮೇಲೆ ಹಾಕೋಣ ಅಂದ್ಕೊಂಡೆ. ನೋಡಿ ನೋಡಿ ಕರ್ಬೇವಿನ ಸೊಪ್ಪು ಆಮೇಲೆ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಫ್ರೈ ಆಗ್ಸೋದು ನೋಡಿ, ನಾವು ಮುದ್ದೆ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು, ರಾಗಿ ಹಿಟ್ಟು. ಹಂಗಾಗಿ ಜೋಳದ ಮುದ್ದೆ ಮಾಡೋಣ ಇವತ್ತು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಆ ಕಡೆ ಅನ್ನನೂ ಆಗಿದೆ. ಅನ್ನ ಕುಕ್ಕರೆಲ್ಲ ಫುಲ್ಲು ವಿಷಿಲ್ ಇದಾಗ್ಬಿಟ್ಟಿದೆ ಫ್ರೆಂಡ್ಸ್, ಉಕ್ಬಿಟ್ಟಿದೆ, ಬೇಜಾರಾಗ್ಬಿಡ್ತು. ಅದು ಬೇರೆ ಎಲ್ಲ ಕ್ಲೀನ್ ಮಾಡಬೇಕು ತಿರ್ಗ ಮತ್ತೆ ಈಗ ಅಂತ. ಊಟ ಆದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ನೋಡಿ ಕಾಳೆಲ್ಲ ಆಯಿತು, ರೆಡಿ ಆಯಿತು. ಒಗ್ಗರಣೆಗೆಲ್ಲ ಬೆಂದ ಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಕಾಳು ಮತ್ತು ಕಾಯಿ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊತೀನಿ. ಏನು ಗೊತ್ತಾ, ಕಾಳಿಗೆ ಯಾವಾಗಲೂ ಅಷ್ಟೇ ಸ್ವಲ್ಪ ಕಾಯಿ ಜಾಸ್ತಿ ಇದ್ದರೆ ನಿಜವಾಗ್ಲೂ ತಿನ್ನೋಕ್ಕೂ ತುಂಬ ಟೇಸ್ಟ್ ಇರುತ್ತೆ ಕಾಳು. ಹಾಗಾಗಿ ನಾನು ಸ್ವಲ್ಪ ಕಾಯಿ ಜಾಸ್ತಿನೇ ಹಾಕ್ತೀನಿ. ಇವಾಗಿನ ರೇಟಲ್ಲಿ ಹೆಂಗಪ್ಪ ಕಾಯಿ ಹಾಕೋದು ಅನ್ಸುತ್ತೆ, ಆದರೆ ಏನು ಮಾಡೋದು, ತಿನ್ನಲೇಬೇಕಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಕಾಯಿ. ನಮ್ಮನೇಲಿ ನನ್ನ ಮಗನಿಗೆ ನಮ್ಮ ಮನೆಗೆ ಕಾಯಿ ಜಾಸ್ತಿ ಹಾಕಿ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅವರಿಬ್ಬರಿಗೂ ಚೆನ್ನಾಗಿ ಇಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಕಾಯಿ ಜಾಸ್ತಿನೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ನಾನು. ನೋಡಿ ಈ ಕಡೆ ಮುದ್ದೆಗೂ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಅದೇ ಹೇಳಿದ್ನಲ್ಲ ಜೋಳದ ಮುದ್ದೆ ಅಂತ. ನೋಡಿ ಇದು ಸ್ವಲ್ಪ ಹಿಟ್ಟಾದಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು, ಅಂದರೆ ಚೆನ್ನಾಗಿ ತೊಳಸ್ಕೊಂಡು ಮುದ್ದೆಯನ್ನು ಮಿದಿತೀವಲ್ಲ ನೋಡಿ ಆ ಥರ. ಆದರೂ ಸ್ವಲ್ಪ ಲೈಟ್ ಅಷ್ಟೇನು ಗಂಟಾಗಿತ್ತಿಲ್ಲ, ಅಲ್ಲೊಂದು ಅಲ್ಲೊಂದು ಇತ್ತು ಚಿಕ್ಕದು. ನೋಡಿ ಎಷ್ಟು ಮೆತ್ತಗಾಗಿತ್ತು ಮುದ್ದೆ ಅಂದರೆ ನಿಜವಾಗ್ಲೂ ತುಂಬ. ನಾನು ಫಸ್ಟ್ ಟೈಮ್ ಜೋಳದ ಮುದ್ದೆ ಮಾಡಿದ್ದೆ, ನಿಜವಾಗ್ಲೂ ಸೂಪರಾಗಿ ಬಂದಿತ್ತು ಮುದ್ದೆ ಮಾತ್ರ. ಯಾಕಂದರೆ ಯಾವಾಗಲೂ ಜೋಳದ ರಾಗಿ ಮುದ್ದೆ ತಿಂದಿರ್ತೀವಲ್ಲ, ಜೋಳದ್ದು ಒಂದು ಟೈಮ್ ತಿನ್ಬೋದು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ವಾರಕ್ಕೊಂದು ಎರಡು ಸರಿ ಮಾಡ್ಕೊಂಡು ತಿಂದರೆ ಹೆಲ್ತಿಗೂ ಒಳ್ಳೇದಲ್ವ. ಹಂಗಾಗಿ ರಾಗಿ ಹಿಟ್ಟಿಲ್ಲ ಅಂದಾಗ ನಾನು ಆಲ್ಮೋಸ್ಟ್ ಜೋಳದ ಮುದ್ದೆನೇ ಮಾಡ್ತೀನಿ. ನಮಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂದರೆ ನಿಜವಾಗ್ಲೂ ಈ ಥರ ಮುದ್ದೆ ಮಾಡ್ಕೊಂಡು ಊಟ ಮಾಡ್ಬೋದು, ಒಳ್ಳೆಯದು. ನೋಡಿ ಸಾಂಬಾರು ಮುದ್ದೆ ಎಲ್ಲ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನಮ್ಮ ಮನೆಯವ್ರಿಗೂ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ, ನನ್ನ ಮಗನಿಗೂ ನಮ್ಮ ಮನೆಯವ್ರಿಗೂ. ನೋಡಿ ಹೇಗಾಗಿದೆ ಅಂತ ಹೇಳಿ ಫ್ರೆಂಡ್ಸ್ ಸಾಂಬಾರು ಮತ್ತು ಮುದ್ದೆ ಎಲ್ಲ. ಇವತ್ತಿನ ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಸಹ ಇದಕ್ಕೆ ಕಾಳು ಮುದ್ದೆ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಸೈಡಿಗೆ ಹಾಕಿದ್ದೀನಿ ಕಾಳು. ನಮ್ಮ ಮನೇಲಿ ಸಪ್ರೇಟಾಗಿ ಕೊಡಬೇಕು, ಬೈತಾರೆ ವಿಡಿಯೋಗೆ ಅಂತ ಈ ಥರ ಮಾಡಿದ್ದೀನಿ ನಾನು friends. Thank you for watching, thank you.